Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಂಗಳವಾರ ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಸ್ನಾನ ಮುಗಿಸಿ ಪೂಜೆ ಆಗಿ ಸೊ ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡ್ತೀರಿ ಪೂರ್ತಿ ನೋಡಿ, ಇವತ್ತಿನ ಬ್ಲಾಗ್ನ ಯಾವ ಥರ ಹೋಗುತ್ತೆ ಅಂತ ಹೇಳಿ ನೋಡೋಣ. ಸೊ ವಿಡಿಯೋನ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹೆಚ್ಚಾಗಿ ವಿಡಿಯೋನ ಶೇರ್ ಮಾಡಿ. ವಿಡಿಯೋಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ರೂಟೀನ ಯಾವ ಥರ ಇರುತ್ತೆ ಮಂಗಳವಾರ ನೈಟ್ ರೂಟೀನ್ ಅಂತ ಹೇಳಿ. ಸೊ ಇವಾಗಷ್ಟೇ ಪೂಜೆನ ಮುಗಿಸಿ ಸೊ ಬನ್ನಿ ಇವಾಗ ಕಿಚನ್ಗೆ ಹೋಗಿ ಅಡುಗೆ ಮಾಡಬೇಕು. ಸೊ ಸಿಂಪಲ್ಲಾಗಿ ಮಂಗಳವಾರ ಪೂಜೆ ಆಯಿತು. ಸೊ ಪ್ರತಿ ವಾರ ಅಷ್ಟೇ ನಾವು ಮಂಗಳವಾರ ಪೂಜೆ ಮಾಡಿದ ಮೇಲೇ ಅಡುಗೆ ಕೆಲಸ ಎಲ್ಲ ಆಗುತ್ತೆ. ಸೊ ಡೈಲಿ ಇರುತ್ತೆ, ಬಟ್ ಕಂಪಲ್ಸರಿ ಮಂಗಳವಾರ ಅನ್ನೋದು ನಮ್ಮ ದೇವ್ರ ವಾರ ಆಗಿರುತ್ತೆ. ಅವಾಗ ಪೂಜೆಯನ್ನು ಮುಗಿಸಿ ಅಡುಗೆ ಮಾಡೋಕೆ ಹೋಗ್ತೀನಿ. ಇವಾಗ ಡೈಲಿ ಡೈಲಿ ಪೂಜೆ ನಮ್ಮದು. ಸೊ ನೋಡ್ಬೋದು, ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್. ಆದರೆ ಡೈಲಿ ನಾನು ಬಿಡಿ ಹೂವನ್ನ ತೊಗೊಂಡ್ಬಂದುಬಿಡ್ತೀನಿ. ಶಾವಂತಿಗೆ ಹೂವು ತುಂಬಾ ರೇಟ್ ಆಗಿತ್ತು. ಸೊ ರೋಸ್ ಹೂವು ಮಾತ್ರ ತೊಗೊಂಬಂದು ಪೂಜೆನ ಮಾಡಿದ್ದೀನಿ. ಸೊ ಡೈಲಿ ಮಾತ್ರ ಹೂವು ತೆಗಿತೀನಿ ನಾನು. ಒಂದು ದಿವಸ ಒಣಗಿರೋ ಹೂವದಲ್ಲಿ ಪೂಜೆ ಮಾಡಲ್ಲ. ಹೂವು ಇಲ್ದಿರಬೇಕನ್ನ ಪೂಜೆ ಮಾಡಿಬಿಡ್ತೀನಿ, ಆದರೆ ಒಣಗಿರೋ ಹೂವನ್ನ ಹಾಕಿ ಪೂಜೆನ ಮಾಡೋದಿಲ್ಲ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಕಿಚನ್ಗೆ ಹೋಗಿ ಅಡುಗೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತೊಗೊಂಬಂದಿದ್ದೀವಿ ಇವತ್ತು ಸಂಡೇ ಏನೂ ತಂದಿರಲಿಲ್ವಲ್ಲ, ಅದಕ್ಕೋಸ್ಕರ ಮೀನು ತೊಗೊಂಬಂದಿದ್ದೀನಿ. ಇವಾಗೆಲ್ಲ ಅಡುಗೆಗೆಲ್ಲನೂ ರೆಡಿ ಮಾಡ್ಕೋಬೇಕು. ಸೊ ಅಡುಗೆ ಮಾಡ್ಬೇಕು. ಚೇತು ಇವಾಗ ಸ್ನಾನಕ್ಕೆ ಹೋಗ್ಬೇಕಂತ ನೀರು ಕಾದಿದೆ. ಚೇತನ್, ನೀರು ಬಿಸಿ ಆಯಿತು ಬಾ. ರೈಸ್ ಇದೆ, ಒಂಚೂರು ರೈಸ್ ಮಾಡ್ಕೊತೀನಿ. ಇಡ್ಲಿ ಕೂಡ ನೆನೆಸ್ಬೇಕು. ಈರುಳ್ಳಿ ತೊಗೊಬಂದೆ ಹಾಗೆ ಬರ್ತಾ. ನೋಡಿ, ಮ್ಯಾಗಿ ನಡುವೆ ತಿನ್ನಲ್ಲ, ಆದರೂ ಚೇತು ಮೂರು ಮ್ಯಾಗಿ ತೊಗೊಬಂದಿದ್ದಾನೆ. ನೋಡಿ, ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಯಿತು, ಐವತ್ತು ರೂಪಾಯಿ ಕೆ ಜಿ ಆಗಿದೆ ಇವಾಗ ಈರುಳ್ಳಿ. ಇಲ್ಲಾಂದರೆ ನೂರು ರೂಪಾಯಿಗೆ ನಾಲ್ಕು ಕೆ ಜಿ, ಇನ್ನು ಚಿಕ್ಕ ಚಿಕ್ಕದು ಈ ಮೀಡಿಯಮ್ ಸೈಜ್ ಇರೋದು ಐದು ಕೆ ಜಿ ಆ ಥರ ಬರ್ತಾಯಿತ್ತು. ನೋಡಿ, ಈ ಸೈಜ್ ಐದು ಕೆ ಜಿ ಇತ್ತು. ಇವಾಗ ಎಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೆ ಜಿ. ಸಿಕ್ಕಾಪಟ್ಟೆ ದುಬಾರಿ ಆಗೋಯಿತು ದೇಶ. ಸೊ ಮಳೆ ಬರ್ತಾಯಿದೆ ನೋಡ್ಬೋದು ಫ್ರೆಂಡ್ಸ್. ಇವಾಗ ಮಂಗಳವಾರ ಒಂದು ಎಂಟು ಗಂಟೆ ಏನೋ ಆಯಿತು ಟೈಮು. ಚೆನ್ನಾಗಿ ಮಳೆ ಅಂದರೆ ಇವಾಗ ಸ್ಟಾರ್ಟ್ ಆಗಿದೆ. ಕಾಣಿಸ್ತಾ ಇದೆಯಾ ಗುಂಡ ಮಳೆ ನಿನಗೆ? ಕಾಣಿಸ್ತಾ ಇದೆಯಾ ಚಿನ್ನೆ? ಹ್ಞೂ ಬಾ ಹೋಗೋಣ ಬಾ, ಸಾಕು ಬಾ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇವಾಗ ಸ್ಟಾರ್ಟ್ ಆಗಿದೆ ಮಳೆ. ಬಾ.
ನಾವು ಮೀನು ಸಾರಿಗೆ ಕೂಡ ಶೇರ್ ಮಾಡ್ತಾ ಇದ್ದೀನಿ ಇವತ್ತು ವಿಡಿಯೋ ಅಲ್ಲಿ. ಸೊ ಮುಕ್ಕಾಲು ಕೆ ಜಿ ಮೀನಿಗೆ ನಾನು ಮೂರು ಚಿಕ್ಕ ಚಿಕ್ಕ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ನಾವು ಮೂರು ದಿವಸ ಆದ್ರೂ ಸಾರು ಹಾಳಾಗಬಾರ್ದು, ಆ ರೀತಿ ನಮಗೆ ಪೀಸ್ಗಳು ಖಾಲಿ ಆದ್ರೂ ಸಾಂಬಾರು ಜೊತೆ ನಾವು ರೈಸ್ ಆದರೂ ತಿನ್ಬೋದು ಅಂಥೇಳಿ. ಸೊ ಇವತ್ತು ಹಾಳಾಗದೇ ಇರೋ ರೀತಿ ತುಂಬಾ ಚೆನ್ನಾಗಿರತ್ತೆ, ಆ ರೀತಿಯಾಗಿ ಸಾಂಬಾರನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ಇವಾಗ ಫಸ್ಟು ಕಡಾಯಿಗೆ ಒಂದು ಚೂರೇ ಚೂರು ತುಪ್ಪನ ಹಾಕಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ತುಪ್ಪ ಹಾಕೊಳ್ಳೋದ್ರಿಂದ. ಒಂದು ಡ್ರಾಪ್ಸ್ ಆಗುವಷ್ಟು ತುಪ್ಪ ನೋಡಿ, ಒಂದು ಸ್ಪೂನ್ಗಿಂತ ಕಡಿಮೆ ಇದೆ ಇಷ್ಟು ತುಪ್ಪ. ಇವಾಗ ಈರುಳ್ಳಿ ಹಾಕೋತೀನಿ. ಚೆನ್ನಾಗಿ ಸಾಫ್ಟ್ ಆಗೋ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಅದ್ರ ಜೊತೆಗೆ ನಾನು ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ ಸೊ ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಈ ರೀತಿನೂ ಮಾಡಿ ನೋಡಿ ಸಾಂಬಾರು ನೀವು. ನಾನು ತೊಗೊಂಡಿರೋದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಚಿಕ್ಕ ನಾಲ್ಕು ಟೊಮಾಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ ಮೇಲೆ ಸಿಪ್ಪೆ ಸಮೇತ ನಾನು ತೊಳೆದ್ಬಿಟ್ಟು ನೀಟಾಗಿ ಹಾಕಿದ್ದೀನಿ. ಮತ್ತು ಒಂದಿಷ್ಟು ಗಾತ್ರದಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇದು ನೀಟಾಗಿ ಹುರಿಲಿ. ನೋಡ್ಬೋದು, ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಸೊ ಈ ಕೊಬ್ಬರಿ ಕೂಡ ಫ್ರೈ ಮಾಡ್ಕೋತೀನಿ. ಮತ್ತು ಇಲ್ಲಿ ಸ್ಪೈಸಸ್ ಬಂದು ಧನಿಯಾ ಒಂದು ಸ್ಪೂನ್ ಆಗುವಷ್ಟು, ಕಡಲೆಪಪ್ಪು ಒಂದು ಸ್ಪೂನು, ಲವಂಗ ಒಂದು ನಾಲ್ಕು, ಚಕ್ಕೆ ಒಂದು ನಾಲ್ಕೈದು ಚಿಕ್ಕ ಚಿಕ್ಕ ಪೀಸು, ಕಸ್ತೂರಿ ಮೇಥಿ ಮತ್ತು ಜೀರಿಗೆ. ಸೊ ನೋಡಿ, ಇದಕ್ಕೇನೆ ಒಂದು ಸ್ವಲ್ಪ ಗಸಗಸೆ ಕೂಡ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ನಾವಿಲ್ಲಿ ಇಟ್ಟಿರೋಂಥ ಸ್ಪೈಸಸ್ ಕೂಡ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಕೊಬ್ಬರಿ ಕೂಡ ಹಾಕಿ ಸೊ ಇದ್ರ ಜೊತೆಗೇನೆ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು five to ten minutes fry ಮಾಡ್ಕೋಬೇಕು. ಚೆನ್ನಾಗಿ ಸಾಫ್ಟಾಗಿ ಆಗಬೇಕು. ಅವಾಗ ಸಾರು ಎರಡರಿಂದ ಮೂರು ದಿವಸ ಚೆನ್ನಾಗಿರುತ್ತೆ, ಹಾಳಾಗಲ್ಲ, ಫ್ರೆಶ್ ಆಗಿರುತ್ತೆ. ಬಿಸಿ ಮಾಡಿ ಮಾಡಿ ತಿನ್ಬೋದು, ವೇಸ್ಟ್ ಮಾಡಲ್ವಲ್ಲ. ಇಲ್ಲಾಂದರೆ ಬೇಗ ಹಾಳಾಗುತ್ತೆ, ಮತ್ತು ಎಷ್ಟೊಂದು ಸಾರೆಲ್ಲ ವೇಸ್ಟ್ ಆಗುತ್ತೆ, ಚೆಲ್ಲಿಬಿಡ್ತೀವಿ. ಸೊ ಆ ಥರ ಮಾಡ್ಕೊಳ್ದಿರ ಈ ಥರ ಮಾಡಿ, ಓಕೆನಾ? ಹಾಂ, ಒಂದು ಲೀಟ್ರ್ ತಗೋಬಾ, ಬೇಗ ಬಾ. ಸೊ ಎಣ್ಣೆ ಖಾಲಿಯಾಗಿದೆ, ನಾನು ನೋಡ್ಕೊಂಡಿಲ್ಲ, ಸೊ ಅದಕ್ಕೋಸ್ಕರ ಎಣ್ಣೆ ತರಿಸಿದ್ದೀನಿ. ಇದು ಫ್ರೈ ಆಗಲಿ ಒಂದು ಫೈವ್ ಮಿನಿಟ್ಸು. ಫ್ರೆಂಡ್ಸ್, ಮೀನು ತೆಗೆದ ಕೂಡಲೇ ನಾವು ಕವರಲ್ಲಿ ತಗೊಬರ್ತೀವಲ್ಲ, ಕವರಿಂದ ಆಚೆ ತೆಗೆದ್ಬಿಟ್ಟು ತಕ್ಷಣ ತೊಳೆದ್ಬಿಟ್ಟು ಸೊ ಒಂದು ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿನ ಹಾಕಿ ಕಲಿಸ್ಬಿಟ್ರೆ ಚೆನ್ನಾಗಿ ಉಪ್ಪು ಹಿಡ್ದಿರತ್ತೆ. ಹಳ್ಳಿ ಸೈಡಲ್ಲಿ ಏನು ಮಾಡ್ತಾರೆ ಗೊತ್ತಾ, ಉಪ್ಪು ಹಾಕಿ ಮತ್ತು ಜೋಳದ ಹಿಟ್ಟು ಹಾಕಿ ಕಲಸಿ ಇಟ್ಬಿಡ್ತಾರೆ. ಇಲ್ಲಿ ಜೋಳದ ಹಿಟ್ಟು ನಮಗೆ ಸಿಗಲ್ಲ ಟೈಮಿಗೆ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಮತ್ತು ಸಾಂಬಾರು ಕೂಡ ತುಂಬ ಟೇಸ್ಟ್ ಬರುತ್ತೆ ಜೋಳದ ಹಿಟ್ಟು ಸ್ವಲ್ಪ ಉದುರಿಸ್ಬಿಟ್ಟು ಇಡ್ತಾರೆ. ನಮ್ಮಮ್ಮ ಆ ಥರ ಮಾಡ್ತಾಯಿದ್ದಿದ್ದು ನೆನಪು ನನಗೆ. ಸೊ ಬನ್ನಿ, ಇವಾಗ ಇದು ಉಪ್ಪು ಹಾಕಿದ್ದೀನಿ. ಸೊ ಆಮೇಲೆ ಖಾರದ ಪುಡಿ ನಾನು ಹಾಕೋದಿಲ್ಲ, ಇವಾಗೆ ಮಾಡ್ತಾ ಇರೋದ್ರಿಂದ ಉಪ್ಪು ಹಾಕಿ ಇಡ್ತೀನಿ. ಇವತ್ತು ತರ್ಬೂಜ್ ಹಣ್ಣು ನಿನ್ನೆ ಕೂಡ ಮಾಡಿದ್ದೆ ಫ್ರೆಂಡ್ಸು, ಮತ್ತು ಅರ್ಧ ಹಾಗೆ ಇಟ್ಕೊಂಡಿದ್ದೆ ತರ್ಬೂಜ್ ಹಣ್ಣು. ಮತ್ತು ನಾಳೆಗಂದರೆ ಹಾಳಾಗುತ್ತೆ. ಮ್ಯಾಂಗೋ ಕೂಡ ಇತ್ತು, ಆದರೆ ನಾನು ಇವತ್ತು ಇದನ್ನು ಖಾಲಿ ಮಾಡೋಣ ಅಂಥೇಳಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆ, ನಾಲ್ಕು ಸ್ಪೂನಿಂದ ಸ್ವಲ್ಪ ಕಡಿಮೆನೇ ಇದೆ, ಅದು ಹಾಕ್ಕೊಂಡು ಇತ್ತು ಪಲ್ಪ್ ಎಲ್ಲನೂ ಹಾಕ್ಕೋತಾ ಇದ್ದೀನಿ. ಸೊ ಸುಮಾರು ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಜ್ಯೂಸ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಗಳಿಗೆ ಇಷ್ಟ ಆಗಲ್ಲ ಈ ಥರ ತರ್ಬೂಜ್ ಹಣ್ಣು ಇಷ್ಟ ಆಗಲ್ಲ, ಅಂಜಲಿಗೆ ಕಲ್ಲಂಗಡಿ ಜ್ಯೂಸ್ ಇಷ್ಟ ಆಗಲ್ಲ ಅಂತೆ, ಮತ್ತು ತರ್ಬೂಜ್ ಹಣ್ಣು ಇಷ್ಟ ಆಗಲ್ಲ. ನನಗೂ ಚೇತು ತುಂಬಾ ಇಷ್ಟ. ಸೊ ಏನಿದ್ರು ನಾವು ತಿಂತೀವಿ, ಕುಡಿತೀವಿ, ಓಕೆನಾ? ತಿಂತೀವಿ ಕುಡಿತೀವಿ ಅಂದರೆ ಜ್ಯೂಸ್ ಏನೇ ಇದ್ರೂ ಕೂಡ ಇಷ್ಟ ಆಗುತ್ತೆ. ಸೊ ಚೆನ್ನಾಗಿ ಕೋಲ್ಡ್ ಆಗಿದೆ ಹಣ್ಣು.
ಸೊ ಎಲ್ಲ ಪಲ್ಪ್ ತೆಗೆದು ಇದ್ರಲ್ಲಿ ಹಾಕ್ಕೊಳ್ತೀನಿ ಫಸ್ಟು. ನಿನ್ನೆ ಬ್ಲಾಗಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಫಸ್ಟು ಇದನ್ನು ಮಿಕ್ಸಿ ಮಾಡ್ತೀನಿ, ಯಾಕಂದರೆ ಮೀನು ಸಾರು ಮಾಡ್ತಾ ಇದ್ದೀನಲ್ಲ. ಫಸ್ಟು ಮಸಾಲೆ ರುಬ್ಬೋ ಅಷ್ಟರಲ್ಲಿ, ರುಬ್ಕೊಳ್ಳೋ ಅಷ್ಟರಲ್ಲಿ ಫಸ್ಟ್ ಇದನ್ನು ಜ್ಯೂಸ್ ಮಾಡಿ ಕುಡಿದ್ಬಿಟ್ಟು, ಯಾಕಂದರೆ ಅಡುಗೆ ಆಗೋದು ಇನ್ನೂ ತುಂಬ ಲೇಟ್ ಆಗುತ್ತೆ. ಜ್ಯೂಸ್ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಅಡುಗೆನ ಮಾಡ್ತೀನಿ. ಇದರಲ್ಲೇ ಹಾಕ್ಕೊಡ್ಲಾ ಜ್ಯೂಸು? ಚೆನ್ನಾಗಿ ಚೆನ್ನಾಗಿರುತ್ತೆ ಇದರಲ್ಲೇ, ಬಟ್ಲ ಥರ. ಇರಲಿನ ಇದರಲ್ಲೇ ಸುಮ್ ಹಾಂ, ಇದ್ರಲ್ಲಿ ಚೆನ್ನಾಗಿರುತ್ತೆ ಕುಡಿ.
ಏ ನೋ ನೋ, ನೀನು ಕುಡಿ, ಇನ್ನೊಂದು ಕುಡಿ, ನೀನು ಕುಡ್ದು ಆರಾಮಾಗಿರು.
ಹಾಂ ನೋಡಿ, ಇಷ್ಟು ಪಲ್ಪನ್ನು ಹಾಕಿದ್ದೀನಿ. ಇವಾಗ ಸ್ವಲ್ಪ ನೀರು ಸೇರಿಸ್ಕೋತೀನಿ. ಇಷ್ಟು ಸಾಕು,
ಸ್ವಲ್ಪ ಅಲ್ಲ ಗೈಸ್, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ.
ಇಷ್ಟು ಸಾಕು.
ಹ್ಞೂ ಆಮೇಲೆ
ಮಿಕ್ಸಿ ಮಾಡ್ಕೊ.
ಆಮೇಲೆ
ಆಯಿತು, ಚೆನ್ನಾಗಿರುತ್ತೆ ಜ್ಯೂಸ್ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ಇದು ನನಗೆ, ಇದು ಚೇತುಗೆ. ಪಾಪು ಕೂಡ ಕುಡಿಯಲ್ಲ, ಅಂಜಲಿನೂ ಕುಡಿಯಲ್ಲ, ಇಬ್ಬರು ಒಂದೇ ಅವರು. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಇದನ್ನು ಕುಡಿದ್ಬಿಟ್ಟು ಮತ್ತೆ ಮಸಾಲೆಗಳನ್ನ ರುಬ್ಕೊಂಡು ಅಡುಗೆನ ಮಾಡ್ತೀನಿ. ಚೇತುಗೆ ಚಿಕನ್ ತೊಗೊಂಬಂದಿದ್ದೀವಿ, ಯಾಕಂದರೆ ಅವ್ನು ಮೀನು ತಿನ್ನಲ್ಲ ಅಂಥೇಳಿ. ಮತ್ತು ನಾನಿವಾಗ ಮೀನು ಸಾರು ಕೂಡ ಮಾಡ್ತೀನಿ. ಸೊ ನೋಡಿ, ಎಲ್ಲ ಫ್ರೈ ಆಗಿದೆ. ಒಂದು ಸ್ವಲ್ಪ ಹೊತ್ತು ಆರಲಿ ಅಂತ ಹಂಗೆ ಬಿಟ್ಟಿದ್ದೆ ಮಸಾಲೆನ. ಸೊ ಆರಿದೆ, ಇವಾಗ ಮಸಾಲೆನ ರುಬ್ಕೊಳ್ತೀನಿ. ಹೆಂಗಿದೆ?
ಹೆಂಗಿರುತ್ತೆ?
ಗುಂಡ, ನೀನು ಕುಡಿತೀಯಾ ಜ್ಯೂಸು? ಯಾಕೆ ಇಷ್ಟ ಇಲ್ವಾ? ಚೆನ್ನಾಗಿ ಆರಿದ್ಮೇಲೆ ನೋಡಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊ ಬರ್ತೀನಿ. ಇವಾಗ ನಾನು ಈ ಥರ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ ಮೀನು ಸಾರು. ಮಸಾಲೆ ಎಲ್ಲ ರುಬ್ಬಿದ್ದಾಯ್ತು. ಇವಾಗ ನಾನು ನೋಡಿ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು. ಸ್ವಲ್ಪ ಎಣ್ಣೆ ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆ, ಚೆನ್ನಾಗಿರುತ್ತೆ ಸಾಸಿವೆ ಹಾಕಿದ್ರೆ. ಇಲ್ಲಿ ಕರಿಬೇವು ಮತ್ತು ಈರುಳ್ಳಿನ ನೋಡಿ ಈ ರೀತಿ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಸೊ ಇದನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ಕೂಡಲೇ ನಾನು ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಹಾಕಿದ ಕೂಡಲೇ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಳ್ಳೆ ಕಲರ್ ಬರುತ್ತೆ ಸಾಂಬಾರು. ಸೊ ಚಿಲ್ಲಿ ಪುಡಿ ಹಾಕಿದ ತಕ್ಷಣವೇ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೋಬೇಕು. ಸೊ ಒಂದು ಒಳ್ಳೆ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಅವಾಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಆಗಿರುತ್ತೆ ಸಖತ್ತಾಗಿ. ಈ ಥರ ನೀವು ಎಣ್ಣೆಯಲ್ಲಿ ಚಿಲ್ಲಿ ಪೌಡ್ರ್ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಸಾರು ಕಲರ್. ಇಲ್ಲಾಂದರೆ ಒಂಥರ ಇರುತ್ತೆ ಸಾಂಬಾರು ಮಸಾಲೆ ಮಸಾಲೆ ಥರ. ಸೊ ಓಕೆ, ಇವಾಗ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಮಸಾಲೆಗಳು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀರಲ್ವ ಅವಾಗೇನೆ. ಬನ್ನಿ ಇವಾಗ ಎಷ್ಟು ಬೇಕು ನೀರು ನೋಡ್ಕೊಂಡು ನೀರು ಸೇರಿಸ್ಕೋತೀನಿ. ಸೊ ನೋಡಿ ಇವಾಗ ಸ್ವಲ್ಪ ಅರಶಿನ ಪುಡಿದ ಹಾಕ್ಕೋತೀನಿ ಸಾರಿಗೆ.
ಸೊ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ಇವಾಗ. ನೋಡಿ, ಇದೇ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಕ್ಲೀನಾಗಿ ನೀರನ್ನ ಹಾಕ್ಕೊಳ್ತೀನಿ. ನೀರು ಹಾಕಿದ್ದೀನಿ, ಚೆನ್ನಾಗಿ ಕುದಿಬೇಕು ಸಾಂಬಾರು. ಸೊ ನಾನು ಆಚೆಯವರು fish fry fish curry sambar powder ಏನಿದೆ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೋತೀನಿ. ಒಂದು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ಹಾಕಿದ್ರೂ ನಡೆಯುತ್ತೆ, ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಒಂದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಕುದಿ ಬರಲಿ ಇದು, ಆಮೇಲೆ ಮೀನನ್ನ ಹಾಕ್ಕೋಬೇಕು. ಸೊ ಉಪ್ಪು ನೋಡಿಕೊಂಡೇ ಹಾಕ್ಕೋಬೇಕು, ಯಾಕಂದರೆ ನಾನು ಮೀನಿಗೂ ಕೂಡ ಮೀ ಉಪ್ಪು ಸೇರಿಸಿದ್ದೀನಿ. ಹ್ಞೂ ಓಕೆ, ಇದು ಚೆನ್ನಾಗಿ ಕುದಿ ಬರಲಿ. ನೋಡಿಬೋದು ಫ್ರೆಂಡ್ಸ್, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಸೊ ಇಂಥ ಟೈಮಲ್ಲಿ ಇವಾಗ ಮೀನು ಹಾಕ್ಕೊಳ್ಳೋಣ. ಮೀನು ಹಾಕಿ ಒಂದು ಸ್ವಲ್ಪ ಮುಳುಗಿಸ್ಬೇಕಷ್ಟೇ ಸಾಂಬಾರು ಒಳಗಡೆ. ಒಂದು ಕಡಿಮೆ ಉರಿ ಮಾಡಿ ಕರೆಕ್ಟಾಗಿ ಐದು ನಿಮಿಷಕ್ಕಿಂತ ಕಡಿಮೆನೇ, ಒಂದು ಮೂರು ನಾಲ್ಕು ನಿಮಿಷ ಹಿಂಗೆ ಮುಚ್ಚಿ ಬಿಟ್ಬಿಡೋಣ. ನೋಡಿ, ಗ್ಯಾಸ್ ಆಫ್ ಮಾಡೋಕ್ಕೆ ಮುಂಚೆ ಈ ಅಜ್ವಾನ್ ಏನಿದೆ ಚೆನ್ನಾಗಿ ಕೈ ಕೈ ಮೇಲೆ ಹಾಕಿ ಕ್ರಷ್ ಮಾಡ್ಕೊಂಡಿದ್ದೀನಿ. ಇವಾಗ ಮೀನು ಸಾರು ಇನ್ನೇನು ಗ್ಯಾಸ್ ಆಫ್ ಮಾಡ್ತೀವಿ ಅಂದಾಗ ಸೊ ನೋಡಿ ಈ ಥರ ಹಾಕಿಬಿಟ್ಟು ಕ್ಲೀನಾಗಿ ಮುಚ್ಚಿ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಬಿಡಬೇಕು. ಸೊ ಒಂದು ಹಾಫ್ ಆನ್ ಅವರ್ ಆಗಲಿ, ಮತ್ತೆ ತೋರಿಸ್ತೀನಿ ನಾನು. ಸೊ ರೆಡಿ ಆಯಿತು ಮೀನು ಸಾಂಬಾರು. ಒಂದು ಹಾಫ್ ಆನ್ ಅವರ್ ಆಗಿ ಒಂಚೂರು ಆರಲಿ ಇದು. ನೋಡ್ಬೋದು ಫ್ರೆಂಡ್ಸ್, ಆಯಿತು ಮೀನು ಸಾರು ಆಯಿತು. ಇವಾಗ ನಾನು ಚಪಾತಿ ಒಂದಿಗೆ ಸರ್ವ್ ಮಾಡಿದ್ದೀನಿ. ಚಪಾತಿ ಮತ್ತು ರೈಸು ಸಖತ್ತಾಗಿರತ್ತೆ. ಸೊ ಬನ್ನಿ ಇವಾಗ ಊಟನ ಮುಗಿಸಿ ಮತ್ತು ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಮೀನು ಮೊಟ್ಟೆ ಕೂಡ ಇತ್ತು, ಸೊ ಅದರದ್ದು ಕೂಡ ನೋಡಿ ಈ ಥರ ಪಲ್ಯ ಮಾಡಿದ್ದೀನಿ ನಾನು. ಸೂಪರಾಗಿರತ್ತೆ ಇದು ಪಲ್ಯ ಕೂಡ. ಸೊ ಇದು ಆಲ್ರೆಡಿ ಒಂದು ವ್ಲಾಗ್ಸ್ ಮಾಡಿ ಸೊ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಚೇತನ್ ಕೂಡ ಊಟ ಮಾಡ್ತಾ ಇದ್ದಾನೆ ಚಿಕನ್ ಹಾಕ್ಕೊಂಡು. ಅವ್ನು ಚಿಕನ್ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇವತ್ತಿನ ಮೀನು ಸಾರು, ಸೊ ಎಲ್ಲ ಅಡುಗೆಗಳು ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ ಫ್ರೆಂಡ್ಸ್. ಇವತ್ತೊಂದು ಸಿಂಪಲ್ ಆಗಿರುವಂಥ ಒಂದು ರೂಟೀನ್ ಜೊತೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಆದಷ್ಟು ಈ ವ್ಲಾಗ್ನ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.